ನಮಸ್ಕಾರ ಪ್ರೇಕ್ಷಕರೇ, M R S ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಹದಿಮೂರು ಡಿಸೆಂಬರ್ರಂದು ಬೆಳಗಾವಿ ಜಿಲ್ಲೆಯ ಸುವರ್ಣಸೌಧದಲ್ಲಿ ಚಳಿಗಾಲದ ಅಧಿವೇಶನದ ಸಮಯದಲ್ಲಿ ಅಂತಾರಾಷ್ಟ್ರೀಯ ಸಾವಯವ ಮತ್ತು ಸಿರಿಧಾನ್ಯ ವಾಣಿಜ್ಯ ಮೇಳದ ಪೂರ್ವಭಾವಿ ಕಾರ್ಯಕ್ರಮವನ್ನು ಇಂದು ರೈತರಿಗೆ ಸನ್ಮಾನಿಸಿದ ಮುಖಾಂತರ ಚಾಲನೆ ನೀಡಿದರು ಮತ್ತು ಸಿರಿಧಾನ್ಯ ಸೇವಿಸುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಅಗತ್ಯವೆಂದು ಈ ಸಂದರ್ಭದಲ್ಲಿ ಮಾತನಾಡಿದರು. ಮತ್ತು ಇದೇ ಡಿಸೆಂಬರ್ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದರಂದು ನಗರದ ತ್ರಿಪುರ ವಾಸಿನಿ ಅರಮನೆ ಮೈದಾನದಲ್ಲಿ ಅಂತಾರಾಷ್ಟ್ರೀಯ ಸಾವಯವ ಮತ್ತು ಸಿರಿಧಾನ್ಯ ವಾಣಿಜ್ಯ ಮೇಳ ನಡೆಯಲಿದ್ದು, ಪೂರ್ವಭಾವಿ ಕಾರ್ಯಕ್ರಮಕ್ಕೆ ಇಂದು ಚಾಲನೆ ನೀಡಿದರು.
ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆಗಮಿಸಿರುವ ಎಲ್ಲ ಗಣ್ಯಮಾನ್ಯರನ್ನ ಕೃಷಿ ಇಲಾಖೆಯ ಪರವಾಗಿ ನಾನು ಅತ್ಯಂತ ಆತ್ಮೀಯವಾಗಿ ಹಮ್ಮಿಕೊಂಡು ತಮಗೆಲ್ಲರಿಗೂ ಮರೆತು ಹೋದ ಖಾದ್ಯಗಳನ್ನು ರುಚಿಸಲು ಕೃಷಿ ಇಲಾಖೆಯು ಹರ್ಷಿಸುತ್ತದೆ.
ಜನವರಿ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ನಡಿ ನಿರ್ಮಾಣ ಆಗ್ತಾ ಇದೆ. ಮಂಜೂರು ಕ್ಯಾಬಿನೆಟ್ ಅಲ್ಲಿ ಮಂಜೂರಾಗಿದೆ. ಹೀಗಾಗಿ ಉಪಮುಖ್ಯಮಂತ್ರಿಗಳ ಉದ್ದೇಶ ಅದಕ್ಕೋಸ್ಕರ ಇದು ಒಂದು ಕಟ್ಟಡ ಇದೆ ಅಂತ ಹೇಳಿ ಲಾಂಚಿಂಗ್ ಪ್ರೋಗ್ರಾಮ್ನ.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಇವರಿಗೆ ವಿನಂತಿ ಮಾಡ್ಕೊಳ್ತೇನೆ ಸರ್. ದಯಮಾಡಿ ಎಲ್ಲ ಗಣ್ಯಮಾನ್ಯರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಜೊತೆಗೆ ಕೈ ಜೋಡಿಸಬೇಕು ಅಂತ ಹೇಳಿ ವಿನಂತಿ ಮಾಡುತ್ತೇನೆ. ಅಂತರ.
ಒಟ್ಟು ಇಪ್ಪತ್ತ ಐದರಿಂದ ಇರುತ್ತಲ್ವ ಸರ್?
ಖರ್ಗೆ ಅವರು ಕೊಡಬೇಕು ಅಂತ ಮಧ್ಯಾಹ್ನ ಊಟ.
ಇಪ್ಪತ್ತು ಸಾಹಿತ್ಯ ಸಮ್ಮೇಳನ.
ಆ?